ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತದ್ದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೀನಿ ವೀಕ್ಷಕರೇ, ಜೇನುತುಪ್ಪದಿಂದ ಯಾರನ್ನು ಬೇಕಾದರೂ 5 ಜನರಲ್ಲಿ ವಶೀಕರಣ ಮಾಡಬಹುದು. ಇದು ಸತ್ಯ 100ಕ್ಕೆ 100. ವೀಕ್ಷಕರೇ, ಮರದಲ್ಲಿ ಇರುವ ಜೇನಿನ ಗೂಡು, ಅದರ ತುಪ್ಪನ ತೊಗೊಂಡ್ಬಿಟ್ಟು ನೀವು ಯಾರನ್ನಾದ್ರೂ ಸ್ತ್ರೀ ಹಾಗೂ ಪುರುಷನ ವಶೀಕರಣ ಮಾಡೋದು ವೀಕ್ಷಕರೇ, ಕೇವಲ 5 ದಿನದಲ್ಲಿ. ಹೌದಾ? ಅದು ಹೇಗಪ್ಪ ಅಂದರೆ ವೀಕ್ಷಕರೇ, ಜೇನುತುಪ್ಪನ್ನು ಹೌದಾ ನಿಮ್ಮ ಮನೆ 5 ಮೂಲೆಗೆ ಹಚ್ಚಬೇಕು. ಹೌದಾ? ಹಚ್ಚಿದ ನಂತರ ವೀಕ್ಷಕರೇ, ನೀವು 5 ದಿನ ಕೂಡ ಜೇನುತುಪ್ಪ ಊಟ ಮಾಡುವಾಗ ಜೇನುತುಪ್ಪನ ಹಾಕಿಬಿಟ್ಟೇ ಊಟ ಮಾಡಬೇಕು. 5 ದಿನ ಜೇನುತುಪ್ಪ ಹಾಕ್ಕೊಂಡೇ ಊಟ ಮಾಡಬೇಕು ನೀನು. ಹೌದಾ? 5 ದಿನ ಮಾಡಿ ಸಾಕು ವೀಕ್ಷಕರೇ. ಯಾವುದೇ ಒಂದು ಸ್ತ್ರೀ ಪುರುಷ ನೀವೆಲ್ಲರಲ್ಲಿ ಯಾವ ಜಾಗದಲ್ಲಿ ಇದ್ದರೂ ಕೂಡ ನಿಮಗೆ ಥಟ್ಟಂತ ವಶ ಆಗುತ್ತಾರೆ 5 ದಿನದಲ್ಲಿ. ಹೌದಾ? ಇವೊಂದು ತಂತ್ರ ಯಾವಾಗ ಎಲ್ಲಿ ಮಾಡೋದು ಅಂತ ಹೇಳ. ಇದೊಂದು ತಂತ್ರ ಸೋಮವಾರ ರಾತ್ರಿ 11 ಗಂಟೆಗೆ ಮಾಡಿ. ಹೌದಾ? 11 ಗಂಟೆಗೆ ಮಾಡಿ ಸಾಕು. 11 ಗಂಟೆಯಿಂದ ಶುಕ್ರವಾರ 11 ಗಂಟೆಗೆ ಮುಕ್ತಾಯ ಆಗುತ್ತೆ ಜೇನುತುಪ್ಪಿನ ಅಲಂಕಾರ. 5 ಗೋಡೆಗೆ 5 ಮೂಲೆಗೆ ಹಚ್ಚಬೇಕು ಜೇನುತುಪ್ಪು. 5 ದಿನ ಆದಮೇಲೆ ತೆಗಿಬೇಕು. ನೀವು ಯಾರನ್ನ ಇಷ್ಟಪಡ್ತೀರಾ ಸ್ತ್ರೀ ಹಾಗೂ ಪುರುಷ, ಅವರು ನಿಮಗೆ ಥಟ್ ಅಂತ ಸಿಗ್ತಾರೆ. ನಿಮ್ಮ ಮನಸ್ಸಲ್ಲಿ ಇಟ್ಕೋಬೇಕು ಅವರನ್ನು 5 ದಿನ ಊಟ ಮಾಡುವಾಗ ಮತ್ತೆ ನೆನೆಸ್ಕೋಬೇಕು. ನೀವು ಪ್ರತಿಯೊಂದು ಕ್ಷಣ ನಿತ್ಯದಲ್ಲಿ ಅವ್ರಿಗೆ ನೆನೆಸ್ಕೋಬೇಕು. ಹೌದಾ? ನೆನೆಸ್ಕೊಂಡ್ರೆ ಸಾಕು, ಅವ್ರು ನಿಮಗೆ 5 ದಿನದಲ್ಲಿ ವಶ ಆಗುತ್ತಾರೆ. ನೀವಾಗ ನೀವೆಲ್ಲ ಹೊರಗೆ ಹೊರಗೆ ಬಂದು ನಾನು ನಿಮ್ಮ ತುಂಬ ಇಷ್ಟಪಡ್ತಾ ಇದ್ದೀನಿ ಅಂತ ಅವ್ರು ಹೇಳಬೇಕು. ಸಾಯೋ ತನಕ ನೀವು ಬಿಟ್ಟರು ಅವ್ರು ಬಿಡಲ್ಲ ನಿಮಗೆ. ಆ ರೀತಿ ಒಂದು ವಶೀಕರಣ ತಂತ್ರ ವೀಕ್ಷಕರೇ. ಹೌದಾ? ಇಷ್ಟೇ ವೀಕ್ಷಕರೇ ಇದು. ಹೌದಾ ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ತಂತ್ರ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇದರ ಮೊಬೈಲ್ ನಂಬರ್ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನುಗುಡು ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ. ಹೌದಾ? ಗಂಡಂದಿ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಮದುವೆ, ಸಾಲಬಾಧೆ, ಕೋರ್ಟ್ ಕೇಸ್, ಮಕ್ಕಳ ಮತ್ತೆ ಕೇಳಿದರೆ, ಹೌದಾ, ಅತ್ಯಾಚಾರ ಕಿರಿಕಿರಿ, ಹೌದಾ, ಮತ್ತು ಪ್ರೀತಿಯಲ್ಲಿ ಮೋಸವಾಗಿದ್ದಾರೆ, ಹೌದಾ, ಇನ್ನು ಹಲವು ಎಷ್ಟೇ ಗುಪ್ತರಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.